ಜಿಲ್ಲೆಯ ಜೀವನಾಡಿ ಕೆಆರ್ಎಸ್ ಜಲಾಶಯದಿಂದ ನೇರವಾಗಿ ಬೆಂಗಳೂರು ಮಹಾನಗರಕ್ಕೆ ಕೊಳವೆ ಪೈಪ್ಗಳ ಮೂಲಕ ಕುಡಿಯುವ ನೀರು ಪೂರೈಕೆಗೆ ಡಿಪಿಆರ್ ಸಿದ್ಧಪಡಿಸುವುದರ ವಿರುದ್ಧ ಜಿಲ್ಲೆಯ ರೈತರು ಹೋರಾಟ ಮಾಡಬೇಕು ಅಂತ ಮಾಜಿ ಸಚಿವ ಡಿಸಿ ತಮ್ಮಣ್ಣ ತಿಳಿಸಿದರು. ಪಟ್ಟಣದ ಅವರ ನಿವಾಸದಲ್ಲಿ ಶುಕ್ರವಾರ ಸಂಜೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ 50 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಕೆಆರ್ಎಸ್ ಜಲಾಶಯವು ಮೂರನೇ ಬಾರಿಗೆ ತುಂಬಿದ್ರೂ ಇನ್ನು ತಾಲೂಕಿನ ಕೊನೆ ಭಾಗದ ಗ್ರಾಮಗಳ ರೈತರ ಜಮೀನುಗಳಿಗೆ ನೀರು ಹರಿಸಿಲ್ಲ. ಅಷ್ಟೇ ಅಲ್ಲದೆ ಎರಡನೇ ಬೆಳೆ ಬೆಳೆಯಲು ಹರಸಾಹಸ ಪಡುವ ಪರಿಸ್ಥಿತಿ ಇರೋದ್ರಿಂದ ಕೆಆರ್ಎಸ್ನಿಂದ ನೇರ ಬೆಂಗಳೂರಿಗೆ ಕುಡಿಯುವ ನೀರಿನ ಯೋಜನೆಯ ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರವು ಕೈಬಿಡಬೇಕು ಅಂತ ಆಗ್ರಹಿಸಿದರು. ಎತ್ತಿನಹೊಳೆ ಯೋಜನೆಯಿಂದ ಈಗಾಗಲೇ ಕುಡಿಯುವ ನೀರು ಪೂರೈಕೆಗೆ ಚಾಲನೆ ನೀಡಲಾಗಿದೆ. ಆ ಯೋಜನೆಯಿಂದಲೇ ಕುಡಿಯುವ ನೀರು ಪೂರೈಕೆ ಯೋಜನೆಯನ್ನ ವಿಸ್ತರಣೆ ಮಾಡಬೇಕು ಎಂದರು. ಇಲ್ಲದಿದ್ದರೆ ಮಂಡ್ಯ ಜಿಲ್ಲೆಯ ರೈತರು ಮುಂದಿನ ದಿನಗಳಲ್ಲಿ ಎರಡನೇ ಬೆಳೆಯನ್ನ ಹುರುಳಿ ಬೆಳೆ ಬೆಳೆಯಬೇಕಾದಂತಹ ಪರಿಸ್ಥಿತಿ ಬರಬಹುದು ಎಂದರು. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಕಳಪೆ ಕಾಮಗಾರಿಗಳಾಗಿಲ್ಲ, ಹಾಗೇನಾದರೂ ಆಗಿದ್ರೆ ಈಗಿನ ಶಾಸಕರು ಯಾವ ತನಿಖೆಯನ್ನ ಬೇಕಾದರೂ ಮಾಡಿಸಲಿ ಅಂತ ಇತ್ತೀಚೆಗೆ ಶಾಸಕ ಕೆಎಂ ಉದಯ್ ಅವರು ಆರೋಪ ಮಾಡಿದ್ದ ಹಿನ್ನೆಲೆಯಲ್ಲಿ ಸವಾಲೆಸೆದರು.
ಎರಡನೇ ಬೆಳೆಗೆ ಕೊನೆ ಭಾಗದವರೆಗೆ ಈ ಭಾರತೀ ನಗರದಿಂದ ಕೆಳಭಾಗದಲ್ಲಿರ್ತಕ್ಕಂಥ ಪ್ರದೇಶ ಹಾಗೂ ಬೆಸಗಳಿಯಿಂದ ಮುಂದಕ್ಕೆ ಇರ್ತಕ್ಕಂಥ ಪ್ರದೇಶಗಳಿಗೆ ನೀರೇ ತಲುಪಿಲ್ಲ. ನೀರಿಲ್ಲದೇ ಬೆಳೆ ಎಲ್ಲ ಒಣಗ್ತಾ ಇದೆ, ಹಾಳಾಗ್ತಾ ಇದೆ ಅಂತೇಳಿ ರೈತರು ರಸ್ತೆಯಲ್ಲಿ ಕುಳಿತು ಧರಣಿ ಮಾಡಿದ್ದನ್ನು ನಿಮ್ಮ ಪತ್ರಿಕೆಗಳಲ್ಲಿ ಇವಾಗ ಆಗಲೇ ವರದಿಯಾಗಿದೆ. ಇವಾಗ 1934ರಲ್ಲಿ ಕಂಪ್ಲೀಟ್ ಆದಂಥ KR ಸಾಗರ ಅಣೆಕಟ್ಟಿನಲ್ಲಿ ಈ 50 ವರ್ಷಗಳ ಇತಿಹಾಸದಲ್ಲಿ ಒಂದು ವರ್ಷದಲ್ಲಿ 3 ಬಾರಿ 124 ಅಡಿ ನೀರು ತುಂಬಿರುವುದು ಇದು ಇತಿಹಾಸ.
ಎಷ್ಟು ವರ್ಷದಲ್ಲಿ ಸರ್?
ಇತಿಹಾಸ ಇಷ್ಟು 50 ವರ್ಷಗಳಲ್ಲಿ ಇದು ಒಂದೇ ವರ್ಷದಲ್ಲಿ 3 ಬಾರಿ 124 ಅಡಿ ನೀರು ತುಂಬಿ ಇವತ್ತೂ ಕೂಡ 122, 23 ಅಡಿ ನೀರಿದೆ. ಹೀಗಿದ್ದು ಕೂಡ ರೈತ ಬೀದಿನಲ್ಲಿ ಕೂತ್ಕೊಂಡು ಹೋರಾಟ ಮಾಡುವಂಥ ಪರಿಸ್ಥಿತಿ ಯಾತಕ್ಕೆ ಬಂತು? ಇದಕ್ಕೆ ಯಾರು ಕಾರಣ? ಅಧಿಕಾರಿಗಳ ಕಾರಣನ ಅಥವಾ ಸರ್ಕಾರ ಕಾರಣನ? ಅಧಿಕಾರಿಗಳ ಮೇಲೆ ಹಿಡಿತ ಇಟ್ಕೊಳ್ದೇನೆ ಬೇಕಾಬಿಟ್ಟಿಯಾಗಿ ರಾಜಕಾರಣ ಮಾಡುವಂಥ ಸರ್ಕಾರದ ಕಾರಣನ? ಇದು ಒಂದು ವಿಚಾರ. ಈಗ 21 ಜನವರಿ 21 ಡೆಕ್ಕನ್ ಹೆರಾಲ್ಡ್ನಲ್ಲಿ ಒಂದು ವಿಷಯ ಪ್ರಚಾರ ಆಗಿದೆ, ಈಗಾಗಲೇ ನಿಮ್ಮ ಮುಂದೆ ಕೊಟ್ಟಿದ್ದೀನಿ. KRS ಡ್ಯಾಮ್ನಿಂದ ನೇರವಾಗಿ 500 MLD ನೀರನ್ನು ಬೆಂಗಳೂರು ನಗರಕ್ಕೆ ಕುಡಿಯುವ ಯೋಜನೆಗೆ 6,933 ಕೋಟಿಯನ್ನು ಒಟ್ಟು 7,000 ಕೋಟಿ ವೆಚ್ಚದಲ್ಲಿ ನಾವು DPR ತಯಾರು ಮಾಡಿದ್ದೀವಿ ಅಂತೇಳಿ ಉಪಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವೇನೋ ಬರೆದಿಲ್ಲ, ನಾವು ಕಳಪೆ ಕಾಮಗಾರಿ ಮಾಡಿದ್ದೀವಿ. ಅವ್ರು ದುಡ್ಡು ಎನ್ಕ್ವೈರಿ ಮಾಡಿಸ್ಲಿ, ಇವ್ರು ಮಾಡಿಸ್ಲಿ, ಕಪ್ಪು ಪಟ್ಟಿಗೆ ಸೇರಿಸಲಿ, ಯಾರ್ಯಾರು ಸೇರಿಸ್ತಾರೆ ಅಲ್ವಾ? ಅವರೇ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯಾರು MLC grant ತಂದು ಕೆಲಸ ಮಾಡಿದ್ರು. ನಾವೇನಾದರೂ ಅವರಿಂದ ಲಂಚ ತಗೊಂಡಿದ್ವಾ? ಒಂದೇ ವರ್ಷಕ್ಕೆ ಬಿದ್ದೋಯ್ತು ಕಳಪೆ ಕಾಮಗಾರಿ. ಅವರೇ ಇವ್ರಿಗೆ ಅಡ್ವೈಸರು, ಮೈನ್ ಅಡ್ವೈಸರು. ಎನ್ಕ್ವೈರಿ ಮಾಡಿಸ್ಲಿ ಇಂಥವೆಲ್ಲನೂ. ನಾವೇನು ಬೇಡ ಅಂತ ಹೇಳೋದಿಲ್ಲ. ನಾವು ಮಾಡಿರೋ ಕೆಲಸ ಎಲ್ಲನೂ ಎನ್ಕ್ವೈರಿ ಮಾಡಿಸ್ಲಿ, ಒಪ್ಪಿಸ್ಲಿ, ಕೊಡಲಿ, ಲೋಕಾಯುಕ್ತಕ್ಕೋ ಇದಕ್ಕೋ ಇನ್ಯಾವುದಾದ್ರು ಸಂಸ್ಥೆ ಕೊಡಲಿ, ಎನ್ಕ್ವೈರಿ ಮಾಡಿಸ್ಲಿ.
ಈ ವೇಳೆ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಹಾಜರಿದ್ದರು.